ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಜನರಿಗೆ ಅಖಂಡ ದೀಪಾರಾಧನೆ ಆಗಿರಬಹುದು ಅಥವಾ ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆ ಆಗಿರ್ಬೋದು, ನವರಾತ್ರಿಯ ಮೊದಲನೇ ದಿನ ಮಾಡೋಕ್ಕೆ ಅನಿವಾರ್ಯ ಕಾರಣಗಳಿಂದ ಮಾಡೋಕ್ಕೆ ಆಗಿರಲ್ಲ. ಹಾಗಾಗಿ ಬೇರೆ ಯಾವ ದಿನಗಳಲ್ಲಿ ಮಾಡಬಹುದು ಅಂತ ಕೇಳಿದ್ರಿ. ನಾನೀಗಾಗಲೇ ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಯಾಕಂದರೆ ಕೆಲವರು ಒಂಬತ್ತು ದಿನ ಆಚರಣೆಯನ್ನು ಮಾಡ್ತಾರೆ, ಹಾಗೆ ಕೆಲವರು ಏಳು ದಿನಗಳು ಮತ್ತು ಐದು ದಿನಗಳ ಆಚರಣೆಯನ್ನು ಕೂಡ ಮಾಡಬಹುದು. ಇನ್ನು ಕಡೆಯದಾಗಿ ಮೂರು ದಿನಗಳ ಆಚರಣೆಯನ್ನು ಕೂಡ ಮಾಡಬಹುದು ಅಂತ. ಹಾಗಾಗಿ ಯಾರೆಲ್ಲ ಈಗಾಗಲೇ ಕಲಶ ಸ್ಥಾಪನೆಯನ್ನು ಮಾಡ್ಕೊಂಡಿದ್ದೀರಾ ಅವರೆಲ್ಲ ಯಥಾಪ್ರಕಾರವಾಗಿ ಪೂಜೆಯನ್ನು ಮಾಡಿ. ಇನ್ನು ಹೊಸದಾಗಿ ಯಾರು ಅಂದರೆ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ನಾಳೆ ಸೋಮವಾರ ಬಹಳ ವಿಶೇಷ ಒಂದು ಮುಹೂರ್ತವೂ ಕೂಡ ಇದೆ. ಹಾಗಾಗಿ ನಾಳೆ ಶುಭ ಯೋಗನೂ ಕೂಡ ಇದೆ. ಐದು ದಿನಗಳ ಕಾಲ ನಾವು ಕಳಶವನ್ನು ಸ್ಥಾಪನೆಯನ್ನು ಮಾಡಬಹುದು. ಹಾಗೆ ನಿಮ್ಮಲ್ಲಿ ನಾನು ಕೂಡ ಒಬ್ಬಳು ನಾಳೆಯಿಂದ ಕಲಶ ಸ್ಥಾಪನೆಯನ್ನು ಮಾಡ್ತಿದ್ದೀನಿ. ಯಾಕಂದರೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ನಾವು ನವರಾತ್ರಿಯ ಮೊದಲನೇ ದಿನ ಘಟಸ್ಥಾಪನೆ ಆಗಿರ್ಬೋದು, ಕಲಶ ಸ್ಥಾಪನೆ, ದೀಪಾರಾಧನೆ ಮಾಡೋಕ್ಕೆ ಆಗಿಲ್ಲ. ಹಾಗಾಗಿ ನಾಳೆಯಿಂದ ಕಲಶ ಸ್ಥಾಪನೆ ಮತ್ತು ದೀಪಾರಾಧನೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ಈಗ ನಾನು ಹೇಳುವಂತಹ ಒಂದು ಶುಭ ಮುಹೂರ್ತದಲ್ಲಿ ಹಾಗೆ ಶುಭ ಲಗ್ನ ಮತ್ತು ಶುಭ ಯೋಗದಲ್ಲಿ ಕಲಶ ಸ್ಥಾಪನೆ ಆಗಿರ್ಬೋದು ಅಥವಾ ದೀಪಾರಾಧನೆ, ಘಟ ಸ್ಥಾಪನೆಯನ್ನು ಕೂಡ ನೀವು ಮಾಡಿಕೊಂಡು ಪೂಜೆಯನ್ನು ನೆರವೇರಿಸ್ಕೊಳ್ಬಹುದು. ಇನ್ನು ಯಾವಾಗ ವಿಸರ್ಜನೆ ಅಂತ ಬಹಳಷ್ಟು ಜನ ಕೇಳಿದ್ದೀರಾ. ಹಾಗಾಗಿ ವಿಸರ್ಜನೆ ಮುಹೂರ್ತ ಆಗಿರ್ಬೋದು ಅಥವಾ ವಿಸರ್ಜನೆಗೆ ಯಾವ ರೀತಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು, ಇದೆಲ್ಲದರ ಮಾಹಿತಿಯನ್ನು ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈಗ ಸದ್ಯಕ್ಕೆ ನಾನು ಕಲಶ ಸ್ಥಾಪನೆಯ ಮುಹೂರ್ತ ಮತ್ತು ದೀಪ ಸ್ಥಾಪನೆಯ ಮುಹೂರ್ತದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಾವು ಮೊದಲು ಕಲಶ ಸ್ಥಾಪನೆಯನ್ನು ಮಾಡೋಕ್ಕೆ ತಿಥಿಯನ್ನು ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಚತುರ್ಥಿ ತಿಥಿಯನ್ನು ಲೆಕ್ಕಕ್ಕೆ ತಗೊಂಡ್ಕೊಂಡ್ರೆ ಆರು ದಿನ ಆಗುತ್ತೆ. ಹಾಗಾಗಿ ನಾವು ಪಂಚಮಿ ತಿಥಿಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ಬೇಕು. ಪಂಚಮಿ ತಿಥಿ ಪ್ರಾರಂಭ ಆಗೋದು ಅಕ್ಟೋಬರ್ ಏಳನೇ ತಾರೀಕು, ಅಂದರೆ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನಾವು ಪಂಚಮಿ ತಿಥಿಯನ್ನು ಲೆಕ್ಕಕ್ಕೆ ತೆಗೆದುಕೊಂಡೇ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಕ್ಷತ್ರವನ್ನು ನೋಡಿದ್ರೆ ಅನುರಾಧ ನಕ್ಷತ್ರ ಚಾಲ್ತಿಯಲ್ಲಿರುತ್ತೆ. ಯಾಕಂದರೆ ಏಳನೇ ತಾರೀಕು ಮಧ್ಯರಾತ್ರಿಯಿಂದನೇ ಒಂದು ಪ ಅನುರಾಧ ನಕ್ಷತ್ರ ಪ್ರಾರಂಭ ಆಗಿರೋದ್ರಿಂದ ಮಹಾನಕ್ಷತ್ರ ಅನುರಾಧ ನಕ್ಷತ್ರ. ಹಾಗಾಗಿ ನಾವು ಪಂಚಮಿ ತಿಥಿ ಅನುರಾಧ ನಕ್ಷತ್ರದಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮತ್ತೊಂದು ವಿಶೇಷ ಏನು ಅಂದರೆ ಸೋಮವಾರ ಸರ್ವಾರ್ಥ ಸಿದ್ಧಿಯೋಗವು ಕೂಡ ಪ್ರಾರಂಭ ಆಗುತ್ತೆ. ಯಾಕಂದರೆ ಆರು ಗಂಟೆ ಹದಿನಾರು ನಿಮಿಷದಿಂದ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಹಾಗೂ ಲಗ್ನವನ್ನು ನೋಡಿದ್ರೆ ವೃಶ್ಚಿಕ ಲಗ್ನ ಬೆಳಗ್ಗೆ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ವೃಶ್ಚಿಕ ಲಗ್ನ ಇರುತ್ತೆ. ನಾವು ಈಗ ಅದರಲ್ಲಿ ಮುಖ್ಯವಾಗಿ ನೋಡೋದೇನು, ಪಂಚಮಿ ತಿಥಿಯನ್ನು ನೋಡಬೇಕು, ಹಾಗೆ ಲಗ್ನವನ್ನು ಕೂಡ ನೋಡ್ಕೊಳ್ಬೇಕು, ಜೊತೆಗೆ ಸರ್ವಾರ್ಥ ಸಿದ್ಧಿ ಯೋಗವನ್ನು ಕೂಡ ನೋಡ್ಕೊಳ್ಬೇಕು. ಈ ಮೂರನ್ನು ನೋಡಿದಾಗ ನಾವು ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದ ಮೇಲೆ ಒಂದು ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡ್ರೆ, ಅಥವಾ ಈಗ ಒಂಬತ್ತು ಗಂಟೆ ಐವತ್ತು ನಿಮಿಷ ಆಗಿರ್ಬೋದು ಅಥವಾ ಹತ್ತು ಗಂಟೆ ಆದರೂ ಸರಿ, ನೀವು ಆ ಸಮಯದಲ್ಲೂ ಕೂಡ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಹಾಗೆ ವೃಶ್ಚಿಕ ಲಗ್ನ ಬಂದು ಅಧಿಪತಿ ಗ್ರಹ ಬಂದು ಮಂಗಳನಾಗಿರ್ತಾನೆ. ಮಂಗಳನಿಗೆ ಅಧಿಪತಿ ಬಂದು ಸುಬ್ರಹ್ಮಣ್ಯ ಸ್ವಾಮಿ. ಹಾಗಾಗಿ ನಾಳೆ ಸ್ಕಂದಮಾತಾ ದೇವಿಯನ್ನು ಪೂಜೆಯನ್ನು ಮಾಡೋದ್ರಿಂದ ಸುಬ್ರಹ್ಮಣ್ಯನ ಆಶೀರ್ವಾದವೂ ಕೂಡ ಸಿಗುತ್ತೆ. ಹಾಗಾಗಿ ನಾಳೆ ತಪ್ಪದೆ ಈ ಮುಹೂರ್ತದಲ್ಲಿ ನೀವು ಕಲಶ ಸ್ಥಾಪನೆ ಆಗಿರ್ಬೋದು ಅಥವಾ ಅಖಂಡ ದೀಪ ಸ್ಥಾಪನೆ ಆದರೂ ಕೂಡ ಮಾಡ್ಕೊಳ್ಬಹುದು. ಇನ್ನು ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಜೊತೆಗೆ ನಾವು ಒಂದು ದಿನಗಳ ಕಾಲ ಅಖಂಡ ದೀಪಾರಾಧನೆಯನ್ನು ಮಾಡಬಹುದಾ ಅಂತ ಕೇಳಿದ್ರಿ. ನಾಳೆ ಐದನೇ ದಿನ ಖಂಡಿತವಾಗ್ಲೂ ನೀವು ಅಖಂಡ ದೀಪಾರಾಧನೆಯನ್ನು ಒಂದು ದಿನದ ಮಟ್ಟಿಗಾದರೂ ಮಾಡಬಹುದು. ಯಾಕಂದರೆ ನಾಳೆ ವಿಶೇಷವಾಗಿ ಲಲಿತಾ ಪಂಚಮಿಯನ್ನು ಕೂಡ ಆಚರಣೆಯನ್ನು ಮಾಡ್ತೀವಿ. ಲಲಿತಾ ಸಹಸ್ರನಾಮ ಆಗಿರ್ಬೋದು ಅಥವಾ ಲಲಿತಾ ತ್ರಿಪುರ ಸುಂದರಿಗೆ ವಿಶೇಷವಾಗಿ ಪೂಜೆಗಳನ್ನು ಹಾಗೆ ಸ್ತೋತ್ರ ಪಠಣ ಕೂಡ ಇರುತ್ತೆ. ಹಾಗಾಗಿ ನಾಳೆ ನೀವು ಲಲಿತಾ ತ್ರಿಪುರ ಸುಂದರಿಯ ಹೆಸರೇಳಿ ಅಥವಾ ಸ್ಕಂದ ಮಾತೆಯ ಹೆಸರೇಳಿ ನೀವು ಒಂದು ದಿನದ ಮಟ್ಟಿಗೆ ನಾನು ಒಂದು ದೀಪಾರಾಧನೆಯನ್ನು ಮಾಡ್ತೀನಿ ಅಂತ ಬೇಕಿದ್ರೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಒಂದು ದಿನದ ಮಟ್ಟಿಗೆ ದೀಪಾರಾಧನೆಯನ್ನು ಕೂಡ ಖಂಡಿತವಾಗ್ಲೂ ಮಾಡಬಹುದು. ಹಾಗಿದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಇನ್ನು ಸಂಪೂರ್ಣವಾಗಿ ನಾವು ಅಂದರೆ ಈಗ ಪಂಚಮಿ ದಿನದಿಂದ ಒಂದು ಪ್ರಾರಂಭವನ್ನು ಮಾಡ್ತೀವಿ. ಪಂಚಮಿ ಹಾಗೆ ಷಷ್ಠಿ, ಸಪ್ತಮಿ ಮತ್ತು ಅಷ್ಟಮಿ ಜೊತೆಗೆ ನವಮಿ, ಐದು ದಿನಗಳ ಕಾಲ ಪೂಜೆಯನ್ನು ಮಾಡಿ ವಿಜಯದಶಮಿಗೆ ನಾವು ಒಂದು ಕಲಶವನ್ನು ವಿಸರ್ಜನೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ನಾಳೆ ಯಾರು ಕಲಶವನ್ನು ಸ್ಥಾಪನೆಯನ್ನು ಮಾಡಿಲ್ಲ, ನೀವು ನಾಳೆ ಕಲಶ ಸ್ಥಾಪನೆಯನ್ನು ಮಾಡಿ, ಹಾಗೆ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡಿ. ಹಾಗೆ ನನ್ನ ಎರಡೂ ವಿಡಿಯೋಗಳ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗೆ ವಿಡಿಯೋ ಕೊನೆಯಲ್ಲೂ ಕೂಡ ಆ ಮಾಹಿತಿ ಬರುತ್ತೆ. ನೀವು ಅದನ್ನು ನೋಡಿಕೊಂಡು ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಬೇಕು, ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಆ ವಿಡಿಯೋ ನೋಡಿ ನೀವು ತಿಳ್ಕೊಳ್ಬಹುದು. ಇನ್ನು ಸಂಕಲ್ಪದ ವಿಚಾರಕ್ಕೆ ಬಂದರೆ ನೀವು ಯಥಾ ಪ್ರಕಾರವಾಗಿ ಅದೇ ಪ್ರಕಾರವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿ ಹೆಸರು ಮತ್ತು ಅಂದರೆ ನಕ್ಷತ್ರ, ವಾರವನ್ನು ನೀವು ಬದಲಾಯಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಕಳೆದ ಬಾರಿ ಬೇ ಗುರುವಾರ ಅಂತ ಹೇಳಿದ್ದು ಅಲ್ವಾ, ನೀವಿಲ್ಲಿ ವಾರವನ್ನು ಬದಲಾಯಿಸ್ಕೊಳ್ಬೇಕು. ಅಂದರೆ ಸೋಮವಾರ ನಾನು ಸಂಕಲ್ಪ ಮಾಡ್ತಿದ್ದೀನಿ, ಅಥವಾ ನಿಮ್ಗೆ ಅದು ಯಾವುದೂ ಗೊತ್ತಾಗಲಿಲ್ಲ ಅಂದರೂ ಕೂಡ ನಿಮ್ಮ ಹೆಸರನ್ನು ಹೇಳ್ಕೊಂಡು ಸಂಕಲ್ಪಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ನೀವು ಕೈಯಲ್ಲಿ ಹಿಡಿದುಕೊಂಡು ನೀವು ನಾನು ಪಂಚನವರಾತ್ರಿ ಪ್ರಯುಕ್ತವಾಗಿ, ಯಾಕಂದರೆ ನಾವು ಐದು ದಿನಗಳ ಕಾಲ ನವರಾತ್ರಿಯ ಒಂದು ಆಚರಣೆಯನ್ನು ಮಾಡೋದ್ರಿಂದ ಪಂಚನವರಾತ್ರಿ ಪ್ರಯುಕ್ತವಾಗಿ ಪಂಚಮಿ ತಿಥಿ ಸೋಮವಾರ, ಅನುರಾಧ ನಕ್ಷತ್ರ ಹಾಗೆ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಶ್ರೀ ದುರ್ಗಾದೇವಿ, ಶ್ರೀ ಮಹಾಲಕ್ಷ್ಮೀ ದೇವಿ, ಶ್ರೀ ಸರಸ್ವತಿ ದೇವಿ ಸ್ವರೂಪಿಣಿಯಾದಂತಹ ದುರ್ಗಾದೇವಿ ನಿನ್ನನ್ನು ನನ್ನ ಮನೆಯಲ್ಲಿ ಕರೆದು ನನ್ನ ಯಥಾಶಕ್ತಿ ಅನುಸಾರವಾಗಿ ನಿನಗೆ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ನನ್ನ ಯಥಾಶಕ್ತಿ ಅನುಸಾರವಾಗಿ ನಿನಗೆ ಪೂಜೆ ಸಮರ್ಪಣೆಯನ್ನು ಮಾಡ್ತೀನಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ದೇವಿಗೆ ಪೂಜೆ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಇದು ಸರಳವಾಗಿ ಸಂಕಲ್ಪ ಮಾಡುವಂಥ ವಿಧಾನ ಆಗಿದೆ. ಹಾಗೆ ಯಾರು ಅಖಂಡ ದೀಪಾರಾಧನೆಯನ್ನು ಮಾಡ್ತೀರಾ ಅವರು ಕೂಡ ಅಷ್ಟೇ ಇದೇ ಪ್ರಕಾರವಾಗಿ ಸಂಕಲ್ಪ ಮಾಡಿಕೊಂಡು ನೀವು, ನಾನು ಆ ವಿಡಿಯೋದಲ್ಲಿ ಹೇಗೆ ತಿಳಿಸ್ಕೊಟ್ಟಿದ್ದೀನಿ ಅದೇ ಪ್ರಕಾರವಾಗಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನೀವು ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ನಾಳೆ ವಿಶೇಷವಾಗಿ ಲಲಿತಾ ಪಂಚಮಿ ಇದೆ. ಬಾಲ ತ್ರಿಪುರ ಸುಂದರಿಯ ರೂಪದಲ್ಲಿ ದೇವಿ ಜಗನ್ಮಾತೆಯನ್ನು ನಾವು ಪೂಜೆಯನ್ನು ಕೂಡ ಮಾಡ್ತೀವಿ. ಹಾಗಾಗಿ ನಾಳೆ ಸಾಧ್ಯ ಆದರೆ ಲಲಿತಾ ಸಹಸ್ರನಾಮವನ್ನು ಮನೆಯಲ್ಲಿ ಕೇಳಿ, ಹಾಗೆ ಲಲಿತಾ ಅಷ್ಟೋತ್ತರವನ್ನು ಕೂಡ ನೀವು ಹೇಳಿ ದೇವಿಗೆ ಅಷ್ಟೋತ್ತರವನ್ನು ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗಾಗಿ ಆ ಲಲಿತಾ ಅಷ್ಟೋತ್ತರವನ್ನು ಕೂಡ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಆ ವಿಡಿಯೋನ ನೋಡಿಕೊಂಡು ನೀವು ಅಷ್ಟೋತ್ತರಗಳನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಸಂಪೂರ್ಣವಾಗಿ ಯಾರು ಅಂದರೆ ಕಲಶ ಸ್ಥಾಪನೆಯನ್ನು ಮೊದಲನೇ ದಿನ ಆಗಿಲ್ಲ ಅವರು ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಳೋದು, ಹಾಗೆ ಯಾವ ಒಂದು ಮುಹೂರ್ತದಲ್ಲಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅನುಕೂಲ ಆಗುತ್ತೆ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.